ಅಜ್ಜಿ ಒಂದು ತಲೆ ತಿಂಬುತ್ತಮ್ಮ ಆಗ್ಲಲ್ಲನ. ತಾತನ ಹೆಂಗೆ ಕಳ್ಸಿವ, ಈ ಅಜ್ಜಿನೂ ಅವ್ರ ಮನೆಗೆ ಕಳಿಸ್ಬಿಡ್ಬೇಕತ್ಲಾಗೆ. ಹೆಂಗ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋದಾಗ ನಮ್ಗೇನು ಹೇಳೋರು ಕೇಳೋರು ಯಾರೂ ಇರಲ್ಲ ಕಣೆ ಅಕ್ಕ. ಹ್ಞೂ, ಏನಾನ ಮಾತಾಡಲಿ, ಸರಿಯಾಗಿ ಹೇಳಿ ಕಳಿಸ್ತೀವಿ ತಡಿ. ಆ ಅಜ್ಜಿನೂ ಇಲ್ಲಿಂದ ನಾವು ಓಡಿಸ್ಬೇಕು, ಇಲ್ಲಿರಬಾರ್ದು ಆ ಅಜ್ಜಿರು. ಹ್ಞೂ, ತಲೆ ತಿಂತೆ ತಂಗೇನು. ಹ್ಞೂ, ಅವ್ರನ್ನ ಯಾಕೆ ಮಾತಾಡಿಸ್ತೀರಾ, ಇವ್ರನ್ನ ಯಾಕೆ ಮಾತಾಡಿಸ್ತೀರಾ ಅಂತ ಗೊತ್ತಾಗಲ್ಲ ಬಡ್ಕಮಲ್ಲ. ಹ್ಞೂ, ಅವ್ರು ಬೇರೆ ಅವತ್ತೆರ್ ಬಂದವ್ರೆ. ಹಂಗೆ ನೀವು ಏನು ಹಂಗೆ ಅವಳನ್ನ ಸೊಸೆರು ಅಂತಾರೆ. ಹ್ಞೂ, ನಮ್ಮ ಕಣ್ಣೆದುರಿಗೆ ಅವಳನ್ನ ಮಾತಾಡಿಸ್ತಾರೆ ಅವ ಅತ್ತೆರು. ಏ, ಮಾತಾಡಿಸ್ಲೇ ಬಿಡೆ. ಹ್ಞೂ, ಹೋಗಿ ಅವಳೇನು ಮದುವೆ ಆಗಲ್ಲ. ಅವರು ಸುಮ್ಮನೆ ಅದೇ ಬೇಕಲ್ಲ, ನಮ್ಮಪ್ಪ ಹೆಣ್ಣು ಕೊಡಲ್ಲ ಅಂತಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಕ. ಅವೆಲ್ಲ ಡೂಪ್ಲಿಕೇಟ್ ಅವೆಲ್ಲನ. ಹ್ಞೂ, ಅವೆಲ್ಲ ಡೂಪ್ಲಿಕೇಟ್. ಒರ್ಜಿನಲ್ ಇರೋ ಮಾರಿಸ್ಕೋಬೇಕು ಕಣೆ ನಾವು. ಒರ್ಜಿನಲ್ ಗೋಲ್ಡ್ ಆದರೆ ಒಂದಲ್ಲ ಒಂದಿನ ವ್ಯಾಲ್ಯೂ ಇರುತ್ತೆ. ಇದೆಲ್ಲನ ಉಮಾ ಗೋಲ್ಡ್ ಎಲ್ಲನ ಹೆಂಗಾಗುತ್ತೆ ಹೇಳು? ಕರ್ಗಾಗುತ್ತೆ, ಅದಕ್ಕೆ ವ್ಯಾಲ್ಯೂ ಇರಲ್ಲ. ಆ ರೀತಿ ನಾವು ಹಂಗೆ ಒರ್ಜಿನಲ್ ಹುಡ್ಗನ, ಗೋಲ್ಡ್ ಗೋಲ್ಡ್ ಥರ ಇರೋ ಹುಡ್ಗನ್ನ ನಾವು ಆಯ್ಕೆ ಮಾಡ್ಕೋಬೇಕು. ಡೂಪ್ಲಿಕೇಟ್ ಹುಡ್ಗನ್ನ ಯಾವತ್ತೂ ಆಯ್ಕೆ ಮಾಡ್ಕೋಬಾರ್ದು ನಾವು. ಹ್ಞೂನಕ್ಕ, ಅವರೆಲ್ಲನ ನಮ್ಮ ಅತ್ತೆ ಮಕ್ಕಳೆಲ್ಲನ ಎಲ್ಲ ಡೂಪ್ಲಿಕೇಟೆ. ಹ್ಞೂ, ಆ ಸಂಗೀತನ ಮಕ್ಕಳು ಡೂಪ್ಲಿಕೇಟೆ, ಎಲ್ಲ ಡೂಪ್ಲಿಕೇಟೆ ಅವರೆಲ್ಲನ. ಇವನು ಸಿದ್ದುನು ಡೂಪ್ಲಿಕೇಟೇನೆ. ಹ್ಞೂ, ಅವನು ಒಳ್ಳೆಯವನಲ್ಲ, ಅವನು 1 ರೂಪಾಯಿ ದುಡ್ಡು ಖರ್ಚು ಮಾಡೋದಿಲ್ಲ, ಏನಿಲ್ಲ. ಅದಕ್ಕೆ ನಾನು ಅವ್ನ ಸವಾಸನೆ ಬೇಡ ಅಂತ ಅನ್ಕೊಬಿಟ್ಟಿದ್ದೀನಿ. ಹ್ಞೂ, ಅವ್ನ ಸವಾಸನೆ ಬೇಡ ನನಗೆ. ನೋಡಿ, ಇವಾಗ ಎಲ್ಲೂ ಹೋಗಲ್ಲ, ಹಿಂಗೆ ಇರ್ತಾರಮ್ಮ, ಹಂಗಿರ್ತಾರೆ. ಅಮ್ಮನೋ ಅಪ್ಪ ಬಂದಾಗ ಒಳಗೆ ಏ ಯಾರ ಮಂತಕ್ಕೂ ಹೋಗಲ್ಲಪ್ಪ, ಒಳ್ಳೆ ಹುಡುಗರು ಅನ್ಕೋಬೇಕು, ಹಂಗಿರ್ತಾರೆ. ಅಜಯ್, ಯಾಕೆ ಸುಮ್ಮನಿರಕ್ಕಾಗಲ್ಲ ನೀನು? ವಟ ವಟ ಅಂತೀಯ. ಅಯ್ಯೋ ನಿನಗೇನು ಬಂದೈತೆ ನಿನಗೆ? ಹೋಗೋ, ವಜಂತಾಗಿರು. ಇಲ್ಲಿ ಯಾಕೆ ಇದೀಯ? ನಮ್ಮ ಮನೆಗೆ ಸುಮ್ಮನೆ ತಲೆ ತಿಂಬಕ್ಕಿದ್ದೀಯ ಅತ್ತ. ಹೇಳ್ತೀನಿ ತಾಡಿಯ. ಏ ಪಾಪ ಶಂಕ್ರಿ, ಏ ಪದ್ಮ, ಪದ್ಮ, ಸುಮ್ಮನೆ ಅದೇ ಅಕ್ಕ ದುಡ್ಡು ಕಟ್ಟಿ ಕಳ್ಸೋದೆ ನೀವು. ಹೋಗಲ್ಲ ಇವ್ರು, ಬರೀ ಇಲ್ಲೇನೆ ಸುತ್ತರಿತಾವೆ, ಅಲ್ಲೂ ಇಲ್ಲೂ ಅವ್ರ ಮಂತಕ್ಕೆ ಸುತ್ತರಿತಾವೆ. ನೀವಿದ್ದಾಗ ಹಂಗೆ ಈ ಮನೆಯಾಗ ಇರ್ತಾರಮ್ಮ, ಹಂಗಿರ್ತಾರೆ. ನೀಬ್ರೊಳು ಹಸಿಕ್ ಹೋಗಲ್ಲ. ನೀವಿಲ್ಲ ಅಂದ್ಬಿಟ್ರೆ ಇವ್ರನ್ನ ಹಿಡಿಯೋಕ್ಕಾಗಲ್ಲ ಕಣೋ. ಪಾಪ ನಾನು ನೋಡ್ತಾ ಇದ್ದೀನಿ ಇವ್ರ ಮಾಡ್ಕೊಳ್ಳೆಲ್ಲ. ಗಳು ಅವ್ರ ಮನೆಗೆ ಬಂದವನಲ್ಲ ಅಜ್ಜಿ ವಿತರ್ ಮನೆಗೆ, ಅವ್ರ ಅಣ್ಣನ ಯಾರು, ಅವನಂತೂ ಯಾವಾಗಲೂ 24 ಗಂಟೆ ಬಿದ್ದಿಲ್ಲೇ ಸಾಯ್ತಾನೆ. ಹ್ಞೂ, ಯಾವಾಗಲೂ 24 ಗಂಟೆ ಇಲ್ಲಿರ್ತಾನೆ, ಹೊಲ್ಕಿಸ್ಕೊಂಡು ಮಾತಾಡ್ತಾನೆ ಮಾತಾಡ್ತಾನೆ ಹಂಗೆ ಇವ್ರತಾಗೆ. ಇವು ಹಂಗೆ ಹೊಲ್ಕಿಸಿತಾವ ಅವನ ಜೊತೆ ಸೇರ್ಕೊಂಡು. ಅವಳೊಬ್ಳು ಯಾವಾಗಲೂ ಇಲ್ಲಿ ಬರ್ತಾಳೆ ನಗ್ಲಲ್ಲ. ಆ ಕೋಮಲಮ್ಮಗೆ ಹೇಳಿ ಬರ ಹೋಗಿ. ಹಾಂ, ನೀವು ಹೋಗೋದೇ ಇಲ್ಲ, ಸುಮ್ಮನೆ ದುಡ್ಡು ಕಟ್ಟಿ ಸೇರ್ಸೋದೇ ಇವನ್ನ. ಯಾಕಮ್ಮ ಹೋಗೋಕ್ಕಾಗಲ್ಲ? ಅಲ್ಲ, ನೀವು ಡ್ಯಾನ್ಸ್ ಕ್ಲಾಸ್ಗಾದ್ರೂ ಹೋಗಿ ಚೆನ್ನಾಗಿ ಅದನ್ನಾದರೂ ಕಲಿತು ಚೆನ್ನಾಗಿ ಒಳ್ಳೆ ನೀವು ಹೀರೋಯಿನ್ಗಳಾಗಬೇಕು ಅಂತೇಳಿ ನಾನು ಎಷ್ಟು ಆಸೆಗೆ ಇದ್ದೀನಿ. ಅಲ್ಲ ನೋಡಿ, ಅಂತ ಕೆಲಸ ಮಾಡ್ತಾ ಇದ್ರಿ, ನೀವು ಹೋಗ್ಬೇಕು ತಾನೆ? ನಿನ್ನೆ ಸಹ ಹೊಸ ವರ್ಷ ಅಂತ ಹೋಗ್ಲಿಲ್ಲ ಕಣಮ್ಮ. ಎಲ್ಲೇನೆ ರಾತ್ರಿ ಎಲ್ಲ ಎದ್ದಿದ್ವಾ, 12:30, 1, 2 ಗಂಟೆವರೆಗೂ ಬರೀ ಡ್ಯಾನ್ಸ್ ಮಾಡಿದ್ದು, ಕೇಕ್ ಕಟಿಂಗ್ ಮಾಡಿದ್ದು, ಕೇಕ್ ತಿಂದಿದ್ದು, ಬರೀ 2 ಗಂಟೆವರೆಗೂ ನಿದ್ದೆ ಮಾಡಲಿಲ್ವಾ? ಒಂಥರ ಬೆಳಗ್ಗೆ ರೆಡಿ ಆಗೋಕ್ಕೆ ಮನಸ್ಸಿಲ್ಲ. ನೀವು ಹೋದ್ರಲ್ಲ, ನಿದ್ದೆ ಬಂದಂಗೆ ಆಗೋದು. ಅದಕ್ಕೆ ನಾನು ಇವಳು ಸ್ವಲ್ಪ ಹೊತ್ತು ನಿದ್ದೆ ಮಾಡಿವಿ. ನಿದ್ದೆ ಮಾಡಿ ಹಿಂಗೆ ಸುಮ್ಮನೆ ಬೇಜಾರಾಗದ. ಅವ ಅಕ್ಕನೂ ಬಂದು ಕೂತ್ಕೊಂಡು ಮಾತಾಡ್ತಾ, ಅವ್ರ ಅಣ್ಣನೂ ಪಾಪ ಅವ್ರ ಅಣ್ಣ ಚೆನ್ನಾಗಿ ಮಾತಾಡುತ್ತೆ. ಅದಕ್ಕೇನೆ ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಿದ್ವಿ. ಅಜ್ಜಿ ನೋಡು, ಆ ಅತ್ತೆರ ಮಾತು ಕೇಳ್ಕೊಂಡು ಏನಾನ ಮಾತಾಡುತ್ತೆ.
ಹಿಂಗ ನೀವು ಸುಮ್ಮನೆ ಹೋಗೋದು ಕಲ್ಕೊಳ್ರಿ. ನಿಮ್ಮಮ್ಮ ಯಾರು ದುಡ್ಡು ಕಟ್ಟಿ ಸೇರ್ಸೇವಳೆ ಡ್ಯಾನ್ಸ್ ಕ್ಲಾಸ್ಗೆ, ಹೋಗ್ಲಿಲ್ಲ ಅಂತಂದರೆ ಯಾರನ್ನು ಏನಂತಾರೆ? ಸುಮ್ಮನೆ ಹೋಗೋದು ಕಲೀರಿ.
ಹೋಗ್ತಿ ಕಣಪ್ಪ, ಹೋಗ್ತೀವಿ, ನೆನ್ನೆ ಸಹ ಸುಸ್ತಾಗಿತ್ತಲ್ಲ, ಅದಕ್ಕೆ ಸುಮ್ಮನಾಗಿದ್ದು. ಹೋಗ್ತೀವಿ ಬಿಡು. ಬಿಡತ್ತೆ, ಹೋಗ್ತಾರಂತೆ, ಸುಮ್ಮನಿರು. ಅವರೆಲ್ಲ ಹೋಗ್ತಾರೆ, ಅವರೆಲ್ಲ ಕಲಿತಾರೆ, ನನ್ನ ಮಕ್ಕಳು ಕಲಿತಾರೆ. ಅವ್ರೇನು ಚುರುಕಾಗಿದ್ದಾರೆ, ಯಾರೇ ಆಗಲಿ ಹಂಗೆ ಅಂಬದು ನಿನ್ನ ಮಕ್ಳೇನು ಈಗಳಮ್ಮ ಯಾತನ ಕಲಿತಾರೆ ಬಿಡು, ಅಷ್ಟು ಚುರುಕಾಗಿದ್ದಾರೆ. ಎಲ್ಲ ಇಂಥದ್ದು ಬರಂಗಿಲ್ಲ ನಿನ್ನ ಮಕ್ಳಿಗೆ, ಹಂಗೆ ಕಲಿತಾರೆ ಅಂತಾರೆ. ಹ್ಞೂ, ಸುಮ್ಮನಿರು. ಅತ್ತೆರು ಇಲ್ಲದ್ದು ಹೇಳ್ಕೊಡ್ತಾರೆ ಈ ಅಜ್ಜಿಗೆ, ಅದಕ್ಕೆ ಇಲ್ಲಿ ಬಂದು ಹಿಂಗೆ ಮಾತಾಡುತ್ತೆ. ಇಷ್ಟು ದಿವಸ ಇವ್ರು ಸೊಸೆಯರಾಗಿದ್ರು, ಇವಾಗ ಅವಳು ಧನುಷ ಈಗ ನನ್ನ ಸೊಸೆ ಕಣಮ್ಮ ನೀವು ಅಂತ ಅವ್ರನ್ನ ಹೋಗಿ ಮಾತಾಡಿಸ್ತಾರೆ. ನಾವು ಯಾವಾಗ ಹೆಣ್ಣು ಕೊಡಲ್ಲ ಅಂದ್ವು ಅದೇ ಸಿಟ್ಟಿಗೆ ಅವರು ಇಲ್ಲದ್ದು ಹೇಳ್ಕೊಡ್ತಾರೆ. ಅವ್ರ ಮಾತಾ ಕೇಳ್ಬೇಡ ಕಣತ್ತೆ ನೀನು ಸುಮ್ಮನೆ.
ಅಮ್ಮ, ನಾನು ಹೇಳಿದ್ದೀನಿ ಅವ್ರಿಗೆ, ನಾನು ಈಗಳಮ್ಮ ನಾವು ಯಾರಿಗೂ ಕೊಡಲ್ಲ, ಬೇರೆ ಕಡೆಗೆ ಕೊಡ್ತೀವಿ. ನಾನು ಬೇರೆ ಕಡೆಗೆ ಕೊಟ್ಟು ಇಬ್ರು ನಾನು ಚೆನ್ನಾಗಿ ಮದುವೆ ಮಾಡಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ಮನೆ ಸೇರಿಸ್ಬೇಕು ಅಂಬೋದು ನನಗೆ ಭಾಳ ಆಸೆ ಐತಿ. ನನ್ನ ಮಕ್ಕಳು ಚೆನ್ನಾಗೆ ಒಳ್ಳೆ ಮನೆಯಾಗೆ ಚೆನ್ನಾಗಿರಬೇಕು, ಕಷ್ಟಪಡಬಾರ್ದು, ನೆಮ್ಮದಿಯಾಗಿರಬೇಕು ಹೆಣ್ಮಕ್ಳು ಅಂತೇಳಿ ನಾನು ಭಾಳ ಆಸೆಗಿದ್ದೀನಿ. ಅದಕ್ಕೇ ನಿಲ್ಲೋಡು, ನೀನು ಅವ್ರಿಗೆ ಕೊಡು ಅಂತ ಬಲವಂತ ಮಾಡಬೇಡ. ಆ ಹುಡುಗರು ದುಡಿಯಲ್ಲ, ಏನಿಲ್ಲ, ಸುಮ್ಮನೆ ಬರೀ ಪೋಲಿ ಅಪ್ಪ ಪೋಲಿ ಆಟ ಆಡ್ತವೆ, ಒಳ್ಳೆವಲ್ಲ ಹುಡುಗರು.
ಏಯ್, ನೀನು ಕೊಡ್ದಿದ್ರು ಹೊಟ್ಟೆ ಆ ಹುಡುಗರು ನಂಗೆ ಅನ್ಬೇಡ ಕಣು. ಅವ್ರ ಅಮ್ಮೆಯವ್ರು ಒಂದಿಟ್ಟು ಬಾಯಾರಾದ್ರೂ ಆ ಹುಡುಗರು ಇಬ್ರೋಳು ಬಲೊಳ್ಳೆಯರು. ಹ್ಞೂ, ಎಷ್ಟು ಬಾಯಸ್ರು ಗೊತ್ತೇ ನೀನು. ಇನ್ನ ಸಂಗೀತಮ್ಮನ ಮಕ್ಕಳನ್ನ ಹೇಳ್ಬೇಡ, ಒಳ್ಳೆಯರಲ್ಲ ಅಂತ ಹೇಳ್ಬೋದು. ನಾವು ನಮ್ಮ ಸಿಲ್ಲಮ್ಮನ ಲೋಲಮ್ಮನ ಮಕ್ಕಳು ಅವ್ರ ಅಪ್ಪ ಇದ್ದಂಗೆ ಬೋಲ್ ಒಳ್ಳೆಯರು. ಯಾರ ತಂಟೆ ಸವಾಸಕ್ಕೂ ಹೋಗಲ್ಲ, ಅವ್ರಾಯ್ತು ಅವ್ರ ಕೆಲಸ ಆಯ್ತು ಹಂಗೆ ಇದ್ದಾರೆ. ಅವತ್ತು ಓದೋದು ಮುಗಿತೈತೆ, ಅದಕ್ಕೆ ನಾ ಅವ್ರು ಏನೋ ಕೇಳ್ಯಾವ್ರಿ ಬಿಡು, ಕೊಡ್ದಿದ್ರು ಒಟ್ಟಿ. ಹ್ಞೂ, ಕೊಡಲಿಲ್ಲ ಅಂತ ಯಾರನ್ನ ಸುಮ್ಮ ಸುಮ್ಮನೆ ಇಲ್ಲದ ಹೇಳೋಕ್ಕಾಗುತ್ತೇನು? ನೀವು ನೋಡಿ ಹೆಂಗೆ ಮಾತಾಡ್ತೀರಿ, ತಲೆ ಮೇಲೆ ಕಿಕ್ಕೊಂಡಿದ್ರು ಕಣೋ. ಈಗ ಸುಮ್ಮನಿರ್ರಿ, ಯಾತು ಮಾತಾಡೋದು ಬೇಡ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ರಿ ಅಷ್ಟೇನೆ. ನಾನು ಮಾತಾಡ್ಸಕ್ಕೆ ಇಲ್ಲಿ ಅಜ್ಜಿಗೆ ಏನು ಬಂದಿತ್ತಪ್ಪ ಇಲ್ಲಿ ಅದ ಮನೆಗೆ. ಮತ್ತು ನಾವು ರಾತ್ರಿ ಕೇಕ್ ಕಟಿಂಗ್ ಮಾಡ್ತಾ ಇದೀವಿ ಅಲ್ಲಿ. ಸುಮ್ಮನೆ ಬೈ ಕೆಮ್ತೈತಿ, ಇಟತ್ನಾಗ ಕೇಕ್ ಹಾಕ್ತವೆ, ಇಟತ್ನಾಗ ಇವಕ್ಕೇನು ಬಂದೈತೋ ಸರ್ವತ್ನಾಗ ಮೆರೀತಾವೆ ಅಂತ ಬೈಕೆ. ಮತ್ತೆ ಹಾಂ, ನಾವು ಯಾಕಪ್ಪ ಇದು ಮಾಡೋಣ, ಒಂದು ದಿವಸ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ನಾವು ಕೇಕ್ ಕಟ್ ಮಾಡ್ತಾ ಇದೀವಿ, ಅದಕ್ಕೇನೆ ಹಿಂಗೆ ಮಾಡಿದ್ರೆ.
ಹಂಗೆ ಮತ್ತು ಅಮ್ಮನ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಸುಮ್ಮನೆ ಏನು ಮಾಡೋದು.
ಹಿಂಗಳತ್ತೆ ಎಲ್ಲ ಮಾತಾಡಿಸ್ತಾರೆ ಇವಾಗ. ಸುಮ್ಮನಿರು ನೀನು, ಯಾತು ನಮ್ಮ ಹುಡುಗರ ಬಗ್ಗೆ ಹಂಗೆಲ್ಲ ಮಾತಾಡಬೇಡ. ಏನು ಕೊಟ್ಟಿಲ್ಲ ಅಂಬ ಸಿಟ್ಟು ನಿಮ್ಮ ಹೆಣ್ಣು ಹುಡುಗರು ಇಲ್ಲದ ಸುಚ್ಚುತ್ತಾರೆ, ಮಾತಾಡ್ತೀರಾ. ಹ್ಞೂ, ಇಲ್ಲಿ ಬಂದು ಸುಚ್ಚುತ್ತಾರೆ ಅವ್ರು ಇಲ್ಲದೆಲ್ಲ. ಏನು ಕೊಡಲ್ಲ ಅಂತಲ್ಲ ನಮ್ಮ ಅಯ್ಯಪ್ಪ, ಅದಕ್ಕೇನೆ. ಹ್ಞೂ, ಈಗ ಅವಳು ಸಸಿಯಾಗಿ ಅವಳು ಏನಮ್ಮ ಈಗ ಏನು ಹಂಗೆ ಮಾತಾಡಿಸ್ತಾರೆ. ಹ್ಞೂ, ನಾವೀಗ ನೋಡ್ಕೊಂಬಂದ್ವಲ್ಲ, ಅಯ್ಯೋ ನೀನು ನಮ್ಮ ಸೊಸೆ ಕಣ ಮೈನ್ ಮೇಲಿಂದನ, ಅವರು ಒಳ್ಳೆಯರಲ್ಲ, ಅವ್ರು ಹಂಗೆ ಹಿಂಗೆ ಅಂತ ನಮ್ಮ ಬಗ್ಗೆ ಇಲ್ಲದ ಮಾತಾಡ್ತಾರೆ. ಅದಕ್ಕೆ ನೀವು ಅಜ್ಜಿಗೂ ಇಲ್ಲದ ಹೇಳ್ಕೊಟ್ಟವ್ರೆ. ಈ ಅಜ್ಜಿ ಮುಂಚೆ ನೋಡ ತಾತನೇ ಬೈಯೋದು, ಇವಾಗ ಹಂಗೆ ನಮ್ಮ ಮೇಲೆ ಬತ್ತೈತಿ ಅವ್ರ ಮಾತು ಕೇಳ್ಕೊಂಡು. ಹ್ಞೂ, ಮುಂಚೆಗ ತಾತನೇ ಬೈಯೋದಲ್ಲ, ಗೊತ್ತಾಗಲ್ಲೇನಜ್ಜ ನಿನಗೆ? ಮೊದ್ಲಿನ ಕಾಲ್ದಂಗೆ ಅಲ್ಲ, ಇವಾಗ ಹಂಗೆ ಹಿಂಗೆ ಅಂತ ಬೈಯೋದು, ಬೈತಿದ್ದಿದ್ದು ಇವಾಗ ನೋಡಿ ಹೆಂಗೆ ಮಾತಾಡುತ್ತೆ. ಹಾಂ, ನೋಡಿ ಬಾಯಿಗೆ ಬಂದಂಗೆ ಮಾತಾಡುತ್ತೆ.
ಮಾತಾಡಿಸ್ಕೆಂಬ್ಲಿ, ಅವ್ರ ಪಾಡಿಗೆ ಅವ್ರು ಇರಲಿ, ನಿಮ್ಮ ಪಾಡಿಗೆ ನೀವಿರ್ರಿ, ಒಟ್ಟು ಯಾತ ತಲೆ ಕೆಡಿಸ್ಕೊಬೇಡ್ರಿ ಅಷ್ಟೇ.
ಹೇಳಿ ಕೇಳಲ್ಲ. ಹಾಂ, ಹೇಳಿ ಯಾರು ಹೇಳಿರು ಕೇಳಲ್ಲಪ್ಪ ಇವ್ರ ಗಂಡ ಹೆಂಡ್ತಿ ಇಬ್ರು. ನಿಮ್ಮ ಅಮ್ಮ ಬಂದು ಕಾಣಪ್ಪ ಇವಾಗ ಸುಮ್ಮನಿರಲ್ಲ ಹೆಣ್ಮಕ್ಳ ಕಡೆಗೆ ಇವಾಗ. ಹ್ಞೂ, ನೋಡಿ ಹೆಣ್ಣು ಕೊಡ್ಲಿಲ್ವಲ್ಲ ಅಂಬೋದೊಂದು ನಿಮ್ಮ ಅಮ್ಮಗೆ ಸಿಟ್ಟು.
ಹೇಳು. ಸುಮ್ಮನೆ ಅತ್ಲಾಗ ತಲೆ ತಿಂತೈತೆ. ಹ್ಞೂ ನಮ್ಮ ಇವಜ್ಜಿ ತಲೆ ತಿಂತೈತೆ. ಯಪ್ಪ, ಆ ಅತ್ತೆರ್ ಕುಟೆ ಏನಂತ ಹೇಳ್ತಿತ್ತು ಗೊತ್ತೇ? ಹೊಲ ಮನೆನ ಬಾಗಕ್ಕೆ ಹಾಕ್ರಿ, ಹೊಲ ಮನೆನ ತಕೊಳ್ರಿ, ಇವ್ರಿಗೇನು ಸಿಗೋದು ಬೇಡ, ಇವ್ರಿಗಿಬ್ರು ಹೆಣ್ಣು ಹುಡುಗರು ಅಂತ ಹೇಳೋದು. ಇವ್ರಿಬ್ರು ಹೆಣ್ಣು ಹುಡುಗರು, ಇವ್ರಿಗೇನು ಕೊಡೋದು ಬೇಡ ಅಂತ ಹೇಳ್ತಿತ್ತು.
ಹಿಂಗೆಲ್ಲ ಹೇಳ್ತೈತೆ ನಿಮ್ಮ ಅಮ್ಮಯ್ಯ. ಅಲ್ಲ, ಈ ಮನೆಯಾಗ ಇಕ್ಕೊಂಡು ನಾವು ನೋಡ್ಕೊಂತ ಇದೀವಲ್ಲ, ಅದಕ್ಕೆ ದಿಮಾಕ್ ಅನಿಸುತ್ತೆ. ಚೆನ್ನಾಗಿ ನೋಡ್ಕೊಂತ ಇದೀವಲ್ಲ, ಅಲ್ಲೂ ಇಲ್ಲೂ ಬಿಡು, ಊಟಕ್ಕೆ ಇಕ್ಕದು ಬೇಡ, ನಾವು ನೋಡ್ಕೊಂಬಕ್ಕಾಗಲ್ಲ ಅಂತ ನಾವು ಕೈ ಬಿಟ್ಟಿದ್ರೆ ಏನು ಮಾಡೋದು ಇವ ಅಮ್ಮಯ್ಯ? ಹಾಂ, ಇಲ್ಲೋ ಸಲದೆಲ್ಲ ಹುಟ್ಟಿಸ್ಕೊಂಡು ಮಾತಾಡ್ತೈತೆ.
ಏನಪ್ಪ, ಆಸ್ತಿ ಭಾಗ ತಕೊಳ್ರಿ, ಬಿಡಬೇಡ್ರಿ ಅವನಿಗೆ, ಇವನಿಗೆ ಹೆಣ್ಣು ಹುಡುಗರು, ಅವ್ನಿಗಿನ್ನ ಒಂದಿಷ್ಟು ಕೊಟ್ರು ಕೊಡೋಕ್ಕಾಗುತ್ತೆ, ನೀವೇ ತಕೊಳ್ರಿ, ನಿಮಗೂ ಗಂಡು ಹುಡುಗರು ಇದ್ದಾರೆ, ಇವ್ನಿಗಿಬ್ರು ಹೆಣ್ಮಕ್ಳು, ಇವನಿಗಿಬ್ರು ಹೆಣ್ಮಕ್ಳು ಕಂಡಾರ ಮನೆಗೆ ಹೋಗ್ತಾರೆ, ಕೊಟ್ಟ ಮನೆಗೆ ಹೋಗ್ತಾರೆ ಅಂತ ಹೇಳ್ತಿತ್ತು ಅಪ್ಪ. ನೋಡಪ್ಪ ನೋಡು, ಹೇಳಿರುತ್ತೆ ನಿಮ್ಮ ಅಮ್ಮಯ್ಯ, ಹಿಂಗೆ ಹೇಳ್ದಂಗೆ ಬಿಡುತ್ತೆ, ಹೇಳೇ ಹೇಳಿರುತ್ತೆ. ಕಂಡಾರ ಮನೆಗೆ ಹೋಗ್ತಾರೆ, ಕಂಡಾರಿಂದ ಬರ ಅಂತ ಹೋಳಿಗಳು ಹೋಳಿಗಳು ಒಳ್ಳೆಯರಾದ್ರಂತೂ ಪರವಾಗಿಲ್ಲ, ಇಲ್ಲಾಂದ್ರೆ ಎಲ್ಲ ಹಾಳು ಮಾಡ್ತಾರೆ ಅಂತ ಹೇಳ್ತಿತ್ತು. ಬರೋಂಥ ಸೊಸೆನೂ ಕಂಡಾರ ಮನೆಯಿಂದ ಬರ ಅಂತಾಳೇನೆ. ಇವಾಗ ಹೆಂಗೆ ಕಂಡಾರ ಮನೆಯಿಂದ ಅಳಿಯ ಬರ್ತಾನ, ಸೊಸೆನೂ ಕಂಡಾರ ಮನೆಯಿಂದ ಬರ ಅಂತಾಳೇನೆ. ಏನು ಸೊಸೆನ ಇವರು ಉದ್ಭವ ಮಾಡ್ತಾರಾ? ಹಾಂ, ಮೊಮ್ಮಗುಗೆ ಮೇಣ್ ತರ್ತಾರಲ್ಲ, ಏನು ಉದ್ಭವ ಮಾಡ್ತಾರೆ ಇವರು? ಕಂಡಾರ ಮನೆಯಿಂದನೇ ತರೋದು. ಕಂಡಾರ ಮನೆ ತಂದು ಹೆಣ್ಣು ತಂದೆ ಮತ್ತು ಮದುವೆ ಮಾಡ್ಕೊಂಬೋದು ನೋಡು. ಅಳಿಯ ಮಾತ್ರ ಕಂಡಾರ ಮನೆಯನು, ಸೊಸೆ ಮಾತ್ರ ಕಂಡಾರ ಮನೆಯಾಳಲ್ಲ. ಹ್ಞೂ, ಹಂಗೆ ಹೇಳ್ತಿತ್ತು, ಕಂಡಾರ ಮನೆಗೆ ಹೋಗ್ತಾರೆ ಇವರು, ಕಣ್ಣು ಅವನಿಗೆ ಅಳಿಗೆ ಏನು ಸಿಗೋದು, ಅದಕ್ಕೆ ಯಾತು ಸಿಗ್ದಂಗೆ ಮಾಡ್ರಿ, ಅವ್ನಿಗೇನು ಹೊಲ ಮನೆ ಯಾತು ಬೇಡ ಅಂತ ಹೇಳ್ತೈತೆ. ಅಲ್ಲಿ ಅಜ್ಜಿಗೆ ಎಷ್ಟಿರಬೇಡ ದಿಮಾಕು, ನನಗೆ ಅದಕ್ಕೆ ಸಿಟ್ಟು ಬಂತು ಅಜ್ಜಿ ಮೇಲೆ.
ಮತ್ತೆ ಹಿಂಗೆಲ್ಲ ಮಾತಾಡಿದ್ರೆ ನಮ್ಮ ಮನೆಯಾಕೆ ಇಕ್ಕೆಮಲ್ಲ ಅಂತ ಹೇಳ್ಬಿಡ್ರಿ, ನಮ್ಮ ಮನೆಯಾಕೆ ಇಕ್ಕೆಮದೇ ಬೇಡ. ಓ
ಇನ್ನೇ ಹೇಳಪ್ಪ, ಹಿಂಗೆಲ್ಲ ಮಾತಾಡಿದ್ಯ ಅಂದ್ರೆ ಯಮ್ಮ ನಮ್ಮ ಮನೆಯಕ್ಕೆ ನೀನು ನಿಕ್ಕೆಮಲ್ ನೋಡು ಅಂತ ಹೇಳು. ಬೋಲು ದಿಮಾಕ್ ಮಾಡ್ತೈತೆ ಕಣಪ್ಪ ಈ ಅಜ್ಜಿ, ನಿನ್ ಕಂಡ್ರೆ ಆಗಲ್ಲ ನಿನ್ನಂತೂ ಹೆಂಗೆ ಬೈಕೆ ಮತ್ತು ಗೊತ್ತೇ ಮತ್ತೆ ಇರ್ತಕ್ಕೆ ನೋಡು, ಹೆಣ್ಣು ಹುಡುಗರ್ನ ಕೊಡಲ್ಲ ಅಂತ ಏನು ಉಪ್ಪಿನಕಾಯಿ ಹಾಕ್ಯಂತಾನೆ, ಏನು ತಲೆ ಹಾಕ್ತಾರೆ, ಜಯಂತಿ ಹಾಕ್ತಾರೆ, ಇನ್ನು ನಾನು ಮದುವೆ ಮಾಡಲ್ಲ ಅಂತ ಹಂಗೆ ಇಕ್ಕೊಂಡವನಲ್ಲ. ವಯಸ್ಸಿಗೆ ಬಂದಿರೋ ಹೆಣ್ಣು ಹುಡುಗರ್ನ ಮದುವೆ ಮಾಡಬೇಕು ವಯಸ್ಸಿಗೆ ಸರಿಯಾಗಿ, ಹಂಗೆ ಇಕ್ಕೊಂಡವನೇ. ಇವನಿಗೆ ಇವಾಗ ಗೊತ್ತಾಗಲ್ಲ, ಹಂಗೆ ಗೊತ್ತಾಗುತ್ತೆ ಹಿಂಗೆ ಗೊತ್ತಾಗುತ್ತೆ ಅಂತ ಬೈ ಕೆಮ್ಮುತ್ತೆ, ತಿಳುವಳಿಕಿಲ್ಲ ಅವನಿಗೆ, ತಿಳಿಯಲ್ಲ. ಹಾಂ, ಇವನೇ ವಾಸಿ ಅದಕ್ಕೆ ಮತ್ತೆ ಅವ್ನಿನ್ನ ಹಂಗಿರೋದು, ಇವ್ರ ಮನೆ ಕಟ್ಕೊಂತಾರೆ ಅಂತ ಹಂಗೆ ಹೇಳ್ತೈತ ಅಜ್ಜಿ.
ನೋಡಮ್ಮ ಇನ್ನ. ಹಾಂ, ಯಮ್ಮ ಬಾರಮ್ಮ ಇಲ್ಲಿ, ಬಾ ಇಲ್ಲಿ, ಯಮ್ಮ ಬಾಯ್ಲಿ, ಯಮ್ಮ.
ಯಾಕಲ್ಲ ಆ ಪಟ್ಟಿ ಜ್ವರ ಗುಲಿಕೆಂತೀಯ?
ನಮ್ಮ ಮನೆಯಾಗ ಇರಬೇಡ, ಹೋಗು. ನಮ್ಮ ಅಪ್ಪ ಎಲ್ಲೈತ ಅವ್ರ ತಾಗೆ ಇರು.
ಯಾಕ ಯಾಕ ಇರಬೇಡ ಅಂಬೋದು?
ಹ್ಞೂ, ಮತ್ತೆ ಇರಬೇಡ ನೀನು, ಹೋಗು. ನಿಮ್ಗೆ ಬೇಕಲ್ಲಿ ಇರು, ನಮ್ಮ ತಗೆ ಇರಬೇಡ, ನಮ್ಮ ಮನೆಯಾಗ ಜಾಗಿಲ್ಲ, ನೀನು ಇರಬೇಡ ನಿನ್ನ ಮನೆಯಾಗೆ, ಹೋಗು. ಅಪ್ಪ ಐತಾ ಅಲ್ಲೇ ಇರು. ನಿಮಗೆಲ್ಲ ಅವರೇ ಬೇಕಾಗಿರೋ, ನಮಗೇನು ಹೆಣ್ಣು ಹುಡುಗರು ಅಂತ ನಮ್ಗೆ ಎಷ್ಟು ಇದನ್ನು ಮಾಡ್ತೀರಾ ಎಲ್ಲಾನ, ನಾನು ನೋಡ್ತಾನೆ ಇದ್ದೀನಿ.
ಅದೇ ಮತ್ತೆ ಅಲ್ಲ, ನಮಗೆ ಏನೋ ಎಷ್ಟೋ ಇಬ್ಬರು ಹೆಣ್ಮಕ್ಳು ಹಂಗಾರೆ ಎಲ್ಲರಿಗೂ ಇವಾಗ ಹೆಣ್ಮಕ್ಳೇನೆ, ಒಂದು ಎರಡು ಹೆಣ್ಮಕ್ಳಿಗೇನೆ ಸಾಕು, ಎಲ್ಲರೂ ಹೆಣ್ಮಕ್ಳೇ ಸಾಕು ಅಂತಾರೆ. ನಾನು ಬಿಡು ಸಾಕಿರೋರಿಬ್ರು ಹೆಣ್ಮಕ್ಳು ಚೆನ್ನಾಗಿ ಓದ್ಸ್ಕೊನ, ಸುಮ್ಮನೆ ಯಾಕೆ ಮೂರನೇದು ಹೆಣ್ಣಾದ್ರೆ ಎಲ್ಲ ಸವಾಸ, ಸಾಕು ಇಬ್ಬರು ಹೆಣ್ಮಕ್ಳು ಅಂತೇಳಿ ನಾನು ಸುಮ್ಮನಾದ್ರೆ ನನಗೂ ಮೂರನೇದು ಗಂಡ ಆಗೋದು. ಹ್ಞೂ, ಬಿಡ್ಕೊಂಡಿದ್ರೆ ಹಾಂ ಬೇಡ ಹೆಣ್ಣು ಹುಡುಗರೇ ಸಾಕು ಅಂತ ನಾವು ಸುಮ್ಮನಾದ್ವಿ. ಹಾಂ, ಅಲ್ಲ ಇವತ್ತೇ ನೋಡು ಹೆಂಗೆ ಮಾತಾಡುತ್ತೆ. ಹಾಂ, ನಮ್ಗೇನು ಹಂಗಾರೆ ಬೆಲೆನೇ ಇಲ್ಲ, ಹಂಗೆ ಮಾತಾಡ್ತೀಯ? ನಮ್ಮ ಹೆಣ್ಣು ಹುಡುಗರು ಇದ್ದಾರೆ ಅಂತ ಹೇಳಿ ಹಂಗಾರೆ ಯಾರೂ ಬೆಲೆ ಕೊಡಲ್ಲ ನೀವು ಯಾರು ನಮಗೆ. ಏ ಕೊಡ್ತೀವಿ ಕಣಮ್ಮ, ನಾವು ಯಾತ ಮಾತಾಡಲ್ಲ, ಇವ್ರ ಮಾತು ಕೇಳಬೇಡ್ರಿ, ಒಳ್ಳೆಯವರಲ್ಲ ಇವರಿಬ್ರು. ನಾನು ಇರೋದಕ್ಕೆ ಇವ್ರಿಗೆ ಒಂಥರ ಏನ ಇವ್ರು ಎಷ್ಟು ಇದನ್ನ ಮಾಡ್ತಾರೆ ಗೊತ್ತೇ? ಬೇಡ ಹೋಗು, ನಾವು ನಿನ್ನ ಗುಂಬಕ್ಕೆ ಕಾಲ ತಡಿ. ಓ ನಿನಗೆಲ್ಲ ಮಾಡ್ಕೊಡ್ತೀವಲ್ಲ ಅದಕ್ಕೆ ದೌಲತ್ತು, ಹೋಗು. ಅಲ್ಲಿ ಹೊಲ್ಟ ತಾತ ಅಯ್ಯಂತೈತಲ್ಲ ಹಂಗೆ ಅಯ್ಯಂದ್ರೆ ಗೊತ್ತಾಗುತ್ತೆ, ಇಲ್ಲಿ ಚೆನ್ನಾಗಿರ್ತೀರಲ್ಲ ಅಷ್ಟೇ, ಅದಕ್ಕೆ ಹಿಂಗೆ ಮಾಡ್ತೀರ. ಅದೇ ಮತ್ತೆ ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಲ್ಲ ಅದಕ್ಕೆ ಇರ್ಬೇಡ ಕಾಣತ್ತೆ ನಡಿ. ನಿನ್ನ ನಮ್ಮ ಹುಡುಗರು ನಾವುಂಟು ಈಗ ನಮ್ಗೆ ಬರೀ ಹೆಣ್ಣು ಹುಡುಗರು ತಾನೇ, ನೀವು ಹಂಗೆಲ್ಲ ಅಂದಿದ್ದೀರಲ್ಲ, ಆ ಹೆಣ್ಣು ಹುಡುಗರು ಅವರು ಹಂಗೆ ಮಾಡ್ತಾರೆ, ಸಿಲ್ಲ ಕಾನೂನಲ್ಲ ಕಾನೂನು, ನೀನು ಹಂಗೆ ಮಾತಾಡ್ತೀಯ, ಮಾಮನು ಹಂಗೆ ಮಾತಾಡುತ್ತೆ, ಎಲ್ಲರೂ ಹಂಗೆ ಮಾತಾಡ್ತಾರೆ, ಹೋಗು. ಅದೆಲ್ಲ ಅವ್ರು ಏನು ಮಾಡ್ತಾರೆ ನೋಡೋಣ. ನನ್ನ ಮಕ್ಕಳು ನಾವು ಹೆಂಗಿರ್ಬೇಕು ಅಂಬೋದು ಸಾಕು, ನಾವು ನಾಲರೇನಿ, ನಮ್ಗೆ ಯಾರು ಬೇಡ. ನಮಗೆ ಮಾಡಾರೆಲ್ಲ ವಿರುದ್ಧ ಮಾಡ್ಲೇಳು. ಓ ಏನು ಹಂಗೇನಿ ನಮ್ಮ ಮಕ್ಕಳನ್ನೊಂದು ಇದು ಮಾಡ್ತಾರೆ. ಗೊತ್ತಾಗಲ್ಲ, ಈಗ ಗೊತ್ತಾಗಲ್ಲ ಕಣಿ, ತಡಿಯ ನೋಡ್ಮಂತಿ. ಅದಕ್ಕೆ ಮತ್ತೆ ನಾಲ್ಕು ಅಕ್ಷರ ಕಲ್ತಿಲ್ಲ ಇವು ಹಿಂಗೆ ಆಲಂಡೆ. ನನಗೆ ಈಗ ಈಗ ಗೊತ್ತಾಗ್ತೈತಿ. ನಾನು ವಾಜ್ ಮಾತಾಡ್ತಿದ್ದೆ ಬಿಡಿ, ವಾಜ್ ಯಾಕೆ ಮಾತಾಡ್ತಾನೆ ಅನ್ಕೊಂತಿದ್ದೆ, ಈಗ ಗೊತ್ತಾಗ್ತೈತಿ. ಇವಿಂತ ಅಲಂಡೆ ಆಡೋದಕ್ಕೆ ಆಟ ಆಡೋದಕ್ಕೆ ಮತ್ತೆ ಓದಿಲ್ಲ ಬರ್ದಿಲ್ಲ, ನಾಲ್ಕು ಅಕ್ಷರ ಕಲ್ತಿಲ್ಲ. ಪೇಲಾಗಿ ಕುಕ್ಕರ್ಸ್ಕೊಂಡಿರೋದು ಪೇಲಾಗಿ, ಇಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ ಅದೇ ಆಟ ಮಾಡ್ತೀವಿ ಅಂತ ಅದನ್ನೂ ಮಾಡಲ್ಲ ನೋಡು. ಇವರಿಬ್ರು ಎಂತಾರೋ ಅಂತ.
ಇವಾಗ ಸುಮ್ಮನಿರಮ್ಮ, ನೀನು ಸುಮ್ಮನೆ ಹೋಗು, ಸುಮ್ಮನೆ ಹೋಗು, ನೀನು ಜಾಸ್ತಿ ಮಾತಾಡಬೇಡ ಅಂದೆ. ನನಗೆ ಪಿತ್ತ ನೆತ್ತಿಗೆ ಏರ್ತಾ ಐತೆ, ಮಾತಾಡಬೇಡ ನೀನು.
ಹೋಗ್ತೀನಿ ಹೇಳೋ, ಹೋಗ್ತೀನಿ ಹೇಳ, ಮರ್ಯಾದೆ ಮಾಡ್ತಾರೆ ನಿನ್ನ ಮಕ್ಕಳು ಸರಿಯಾಗಿ. ಒಂದಲ್ಲ ಒಂದಿನ ನಿಧಾನ ಆದ್ರೂ ಪರವಾಗಿಲ್ಲ, ತಡವಾಗಿರೋದು ಮಾಡ್ತಾರೆ ನಿನ್ನ ಮಕ್ಕಳು. ಒಂದೆರಡು ದಿನ ಸುಧಾರ್ಸು ನೋಡಿ, ನಿನ್ನ ಮಕ್ಕಳು ಎಂಥದ್ದು ಮಾಡ್ತಾರೆ, ನಿನಗೆ ಎಂಥದ್ದು ತಲೆಗೆ ತತ್ತಾರೆ ಅಂತ ನೋಡು. ನಮ್ಮಮ್ಮ ಏನಂದಿದ್ಲು ಅಂತೇಳಿ ನಿನಗೆ ಗೊತ್ತಾಗುತ್ತೆ. ಲೋಪರ್ ನನ್ನ ಮಗನೇ, ಲೋಪರ್ ಅವ್ರು ಹೇಳ್ದಂಗೆ ಕುಣಿತಾನೆ. ಓಹೋ ಅವ್ರ ಕಲೋಡ್ಯಾರ ಹೇಳ್ದಂಗೆ. ಹೋಗ್ತೀನಿ ಹೇಳೋ, ಹೋಗ್ತೀನಿ. ಹೋಗಿ ಅಲ್ಲೇ ಇರ್ತೀನಿ ಕಣ ನಾನು ಅಜ್ಜ. ಅವ್ರಿಗೂ ಕೈಲಾದ ದೊಡ್ಡ ಬದುಕು ಮಾಡ್ಕೊಂಡು ನಿಮ್ಗೆ ಓಟ್ ಮಾಡಿಕೊಟ್ರು ನೀವು ನೆನ್ಸಲ್ ನೀವು. ನೀನು ನಿನ್ನ ಮಕ್ಕಳು ಏನಂದ್ರೂ ಹೆಂಗ ಅಜ್ಜ ನಿಮ್ದೇ ಕಣಮ್ಮ, ಅಲ್ಲಿ ಹೋಗಿ. ನಾನು ಅಜ್ಜ ನಿಂತಲ್ಲೇ ಹೋಗಿದ್ರೆ ಘನವಾಗಿರ್ತಿದ್ದೆ, ಏನು ಮಾಡೋಣ. ನಾವು ಇಲ್ಲ ನೋಡಿ ಮುಂಡ್ಯಾರ ಮಾತು ಕೇಳಿವಿ. ಏನೋ ಬಿಡತ್ತ ಬಿಡತ್ತ ಅಂತ ಹೇಳಿ ಏನೋ ನಾವು ಅನ್ಸರಿಸ್ದಂಗೆಲ್ಲನ ಸ್ಯಾನೆ ಆಗ್ತೈತಿ ಇವ್ರದ್ದು. ಓಹೋ ಮಾತಾಡ್ತಾರೆ, ಇಲ್ಲದ್ದು ಹೇಳ್ತಾರೆ ಅವ್ರಪ್ಪ ಇಂತಾಗ ಹಂಗಂತು ಹಿಂಗಂತು ಅಂತ ಇಲ್ಲೂ ಸುತ್ತುತ್ತಾರೆ. ಇಂಥವೇ ಕಲ್ತ್ಕೊಳ್ರಿ ತಾರ ತಿಗಡಿನ. ಮತ್ತೆ ಸೊಸೆರ ಇದು ಅತ್ತಿರೋರ್ ಮನೆಗೆ ಕೊಟ್ರಿ ನೀವು ಕಾಪ್ರ ಮಾಡ್ದಂಗೆ ಕಾಣಿ. ನೀವೇ ಅಲ್ಲ, ನನಗೂ ನನ್ನ ಮಗ್ಗು ತಂದು ಇಕ್ತಿರಲ್ಲ, ನೀವು ಹೊಟ್ಟಿರ್ಬೇಡ ಹೊಲ್ಕ ಮುಂಡ್ಯಾರ. ನಾವತ್ತೆ ಹೆಂಗೆ ಮಾತಾಡುತ್ತೆ.
ಸುಮ್ಮನೆ ಹೋಗ್ಬೇಕು, ಬಾಯಿ ಮುಚ್ಕೊಂಡು. ನನ್ನ ಮಕ್ಕಳನ್ನಾಗ್ಲಿ ನಮ್ಮನ್ನಾಗ್ಲಿ ಅಂದಿದ್ಯಾ ಅಂದ್ರೆ ನೋಡು. ಓ ಅಲ್ಲ, ಏನು ಕಡಿಮೆ ಮಾಡಿದಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನೋಡಿ ಎಷ್ಟು ಇದನ್ನು ಮಾಡ್ತಾರೆ. ನೋಡ್ಕೊಂಬರಿ ಕಾಲ ಇಲ್ಲ ಇವತ್ತಿನ ಕಾಲದಾಗೆ. ಓ ಹೋಗಿ ಇರ್ಲೇಳ ಅವ್ರ ಗೊತ್ತಾಗುತ್ತೆ. ಏನು ಹಂಗೆ ಅವಪ್ಪ ಹೋಗೈತೆ, ಇದು ಹೋಗೋಕ್ಕೆ ಇಲ್ಲದ್ದು ಇದು ಮಾಡುತ್ತೆ. ಹೋಗ್ಲಾಳು, ಹೋಗಿ ಇರ್ಲೇಳು. ಯಾರನ್ನ ಬೇಡ ಅಂದ್ರೆ ಬಾಯಿ ಮುಚ್ಕೊಂಡು ಹೋಗ್ಬೇಕು, ಬಾಯಿ ಮುಚ್ಕೊಂಡು ಬಾಯಿ ಬಿಟ್ಟಿದ್ಯಾ ಅಂದ್ರೆ ನೋಡು.
ಯಪ್ಪ, ಈ ಅಜ್ಜಿ ಕೇಣಿ ಕಿತಾಪತಿ ಮಾಡುತ್ತೆ, ನಮ್ಮನ್ನು ಕಂಡ್ರೆ ಸೇಸ್ಕೊಂಬಲ್ಲ ಕಣಪ್ಪ. ಈ ಅಜ್ಜಿ ಒಳ್ಳೇದಲ್ಲ, ಸುಮ್ಮನೆ ಹೋಗ್ಲಿ, ನಾವು ಹೆಂಗ ಇರ್ತೀವಿ. ನೀವು ಅಂತಾರೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗಕ್ಕಾಗ ಇಲ್ಲೇ ಸುತ್ತಾರದು ಇಂಥ ಲೋಡರ್ತಾಗೆಲ್ಲ ನಮ್ಮ ಮಾತು ಕೇಳ್ಬೇಕು. ನೀವು ಅಂತಾರೆ ಹೋಗಲ್ಲ ಲೋಡಿ ಮುಂಡ್ಯಾರು, ಕಾಪಾಡ್ ಕೊಡ್ದು ಬಿಡ್ತೀನಿ. ನೀವು ಹೆಂಗಿರ್ಬೇಕು ಹಂಗಿರ್ಬೇಕು ಲೋಪರ್. ಓ ನಾವು ಬಿಡು ಹೇಳ್ಬಾರ್ದು ಹೇಳ್ಬಾರ್ದು, ನಿಮ್ದು ಯಾಕೆ ಸ್ಯಾನೆ ಆಗ್ತೈತೆ, ಕಾಪಾಡಕ್ಕೆ ಬಾಡಿಸ್ಬಿಡ್ತೀನಿ ಒಬ್ಬೊಬ್ರನ್ನ ತಗೊಂಡು ಒಬ್ಬೊಬ್ರನ್ನ. ನೆಟ್ಟಗೆ ಸುಮ್ಮನೆ ಹೋಗೋದು ಕಲೀರಿ ನೀವು. ಓ.
ಸರಿ ಆಯ್ತು ಹೇಳಮ್ಮ, ಇವತ್ತು ಹೋಗ್ತೀವಿ. ನೋಡಿದ್ರಲ್ಲ ವೀಕ್ಷಕರ, ಅಜ್ಜಿನೂ ಇವಾಗ ಮನೆ ಬಿಟ್ಟು ಕಳಿಸ್ತಾ ಇದ್ದೀವಿ. ಆ ಅಜ್ಜಿನೂ ಇಲ್ಲಿಂದನ ಕಳಿಸಿದ್ರೆ ನಮಗೆ ಈ ಮನೆಗೆ ಫ್ರೀಡಮ್ ಆಗಿರುತ್ತೆ. ಅದಕ್ಕೆ ನಮ್ಮ ಅಪ್ಪ ಫಿಟ್ಟಿಂಗ್ ಇಟ್ಬಿಟ್ಟು ಆ ಅಜ್ಜಿನೂ ಕಳಿಸಿದ್ವಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.